ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಾರಾಯಣ ಸ್ವಾಮಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಮೋದಿಜಿ ಅವರಿಗೆ, ಜೋಶಿ ಅವರಿಗೆ, ನಮಗೆ ಮೀಸಲಾತಿ ಕೊಟ್ಟಂತ ನಾರಾಯಣ ಸ್ವಾಮಿ ಅವರಿಗೆ, ನಮಗೆ ಮೀಸಲಾತಿ ಕೊಟ್ಟಂತ ನಮ್ಮ ಬಿಜೆಪಿ ಮುಖಂಡರಿಗೆ.
ಮೋದಿ ಸಾಹೇಬರಿಗೆ, ಭಾರತ್ ಮಾತಾ ಕಿ ಬೊಮ್ಮಾಯಿ ಸಾಹೇಬರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಯುವ ಮುಖಂಡ ಗುಳಿಹಟ್ಟಿ ಕೃಷ್ಣಮೂರ್ತಿ ಅವರಿಗೆ.
ಕರ್ನಾಟಕ ಪರಿಶಿಷ್ಟ ಜಾತಿ ಸಮುದಾಯಗಳ ಒಕ್ಕೂಟದ ವತಿಯಿಂದ ಇಂದು ಮಾದರ ಚೆನ್ನಯ್ಯ ಗುರುಪೀಠದ ಜಗದ್ಗುರು ಬಸವ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು ಹಾಗೂ ಕೇಂದ್ರ ಸಚಿವರಾಗಿರುವಂತಹ ಎ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವ ಕೃತಜ್ಞತಾ ಸಮಾವೇಶವನ್ನು ಅದ್ದೂರಿಯಾಗಿ ನಡೆಸಲು ಮಾದರ ಸಮುದಾಯದ ಬಂಧುಗಳಿಗೆ ಕರೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ನಡೆಯುತ್ತಿರುವಂತಹ ಹಲೋ ಪರಿಶಿಷ್ಟರೇ ಚಲೋ ಹುಬ್ಬಳ್ಳಿ ಎಂಬ ಕೃತಜ್ಞತಾ ಕಾರ್ಯಕ್ರಮವನ್ನ ಪರಮಪೂಜ್ಯ ಶ್ರೀಗಳು ಮತ್ತು ಜಿಲ್ಲಾ ಕೇಂದ್ರ ಸಚಿವರು ನಡೆಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ದಲಿತ ಮುಖಂಡರಾಗಿರುವಂತಹ ಸಮಾಜ ಸೇವಕ ಗೂಳಿಹಟ್ಟಿ ಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿನ ಸಮಾಜದ ಬಂಧುಗಳು ಹೊಸದುರ್ಗದಿಂದ ಹುಬ್ಬಳ್ಳಿಯತ್ತ ಪಯಣ ಬೆಳೆಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಾರಾಯಣ ಸ್ವಾಮಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಮೋದಿಜಿ ಅವರಿಗೆ, ಜೋಶಿ ಅವರಿಗೆ, ನಮಗೆ ಮೀಸಲಾತಿ ಕೊಟ್ಟಂತ ನಾರಾಯಣ ಸ್ವಾಮಿ ಅವರಿಗೆ, ನಮಗೆ ಮೀಸಲಾತಿ ಕೊಟ್ಟಂತ ನಮ್ಮ ಬಿಜೆಪಿ ಮುಖಂಡರಿಗೆ.
ಮೋದಿ ಸಾಹೇಬರಿಗೆ, ಭಾರತ್ ಮಾತಾ ಕಿ, ಬೊಮ್ಮಾಯಿ ಸಾಹೇಬರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ಯುವ ಮುಖಂಡ ಗುಳಿಹಟ್ಟಿ ಕೃಷ್ಣಮೂರ್ತಿ ಅವರಿಗೆ,
ನಾರಾಯಣ ಸ್ವಾಮಿ ಅವರಿಗೆ
ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ಮೀಸಲಾತಿ ಹೋರಾಟಕ್ಕೆ.
ಒಟ್ಟಾರೆ ಎಜಿ ಸದಾಶಿವ ಆಯೋಗದ ವರದಿಯ ಒಳ ಮೀಸಲಾತಿಯನ್ನು ಕರ್ನಾಟಕ ಸರ್ಕಾರ ತನ್ನ ಕ್ಯಾಬಿನೆಟ್ ಸಭೆಯಲ್ಲಿ ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರುವ ಐತಿಹಾಸಿಕ ತೀರ್ಮಾನಕ್ಕೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಬಿಜೆಪಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸಲು ಬೃಹತ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಮಾದಿಗ ಸಮುದಾಯದ ಮುಖಂಡ ಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯ ಸಮುದಾಯದ ಬಂಧುಗಳು ಭಾಗವಹಿಸಿದ್ದಾರೆ.
Bureau report, news time ಸುದ್ದಿವಾಹಿನಿ, Hosadurga.